ಅಪ್ಪಯ್ಯ
ತಂದೆಲಾಲಿತು ಬೀಳ್ವೆ ಇಂದು ಚೇಕರನ ಚಂದನಿಯು ಪೂಜಿಸಲು ಕಂಡೆ ಶಬರನ ಕಂಡೆ ಶಬರನ ಕಂಡೆ ಶಬರನ.
ಅಪ್ಪಯ್ಯ
ಹೌದಲ್ಲ? ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡು ಹೇಳಿದ್ರೆ ನಿನಗೆ ಇದ ಕೆಲಸ, ಬೀದಿ ತಿರುಗು, ಬೀದಿ ಸುತ್ತುವುದು, ಬೀದಿ.
ಅಪ್ಪಯ್ಯ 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 ಬೇಡ, ಅಪ್ಪಯ್ಯ ಬೇಡ,
ಅಪ್ಪಯ್ಯನಿಗೆ ಬೇಕೋ ಬೇಡ ಹೇಳಲಿಕ್ಕೆ ನೀನು
ಹಾಗಲ್ಲ ಅಪ್ಪಯ್ಯ, ಅಪ್ಪಯ್ಯ ಬೇಡ,
ಅಪ್ಪಯ್ಯ ಬೇಡ ಅಂತ ನಾನು ಏನು ಮಾಡುದು ಬೇಡ ಅಂತಲ್ಲ, ಅಲ್ಲ ಅಪ್ಪಯ್ಯ ಬೇಡ ಅಂತಲ್ಲ.
ಹಾಗಲ್ಲ. ಅಯ್ಯೋ ಅಪ್ಪಯ್ಯ, ನೀವು ಪೂಜೆ ಮಾಡ್ಲಿಕ್ಕೆ ಹೇಳಿದ್ರಲ್ಲ ಅಪ್ಪಯ್ಯ, ದೇವಸ್ಥಾನದಲ್ಲಿ ಹೋಗುವಾಗ ಅಪ್ಪಯ್ಯ ಒಬ್ಬ ಬೇಡ ಕೂತ್ಕೊಂಡಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೆ ಅಪ್ಪಯ್ಯ.
ಓ ಹೌದು. ಹ ತಲೆಗೆಟ್ಟು
ಕಾಶಿ ಬೇಡಿದ ಮಾತನು ಕೇಳುತ್ತ ರೋಷದಾಳುತ್ತಲವನು ಈತನಿಗೆ ಗುಡಿಯೊಳಿನ್ನು ಯಾದ ಪ್ರವೇಶನ ನೋನು.
ಏನ್ ಹೇಳಿದ್ರಿ?
ದೇವಸ್ಥಾನದೊಳಗೆ ಬೇಡ ಕೂತ್ಕೊಂಡು ಪೂಜೆ,
ಸಣ್ಣದರಲ್ಲಿ
ದೇವಸ್ಥಾನದಲ್ಲಿ ಬೇಡ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ದಾನೆ ಅಪ್ಪಯ್ಯ.
ದೇವಸ್ಥಾನದ ಒಳಗೆ ಗರ್ಭಗುಡಿಯಲ್ಲಿ.
ಒಳಗೆ ಹ್ಮ್
ಹೌದೇನು? ನಿನಗೆ ಎಚ್ಚರ ಇರಲಿ.
ಇದ್ದೆ ಅಪ್ಪಯ್ಯ, ಎತ್ತರ ಇದ್ದೆ ನೋಡಿದ್ ನಾನು.
ದೇವಸ್ಥಾನದ ಗರ್ಭಗುಡಿಗೆ ಎಲ್ಲರನ್ನು ಒಳಗೆ ಬಿಡ್ಲಿಕ್ಕುಂಟ?
ಹಾಗಲ್ಲ ಅಪ್ಪಯ್ಯ, ಅದಲ್ಲಿ ಬಾಗಿಲು ಸರಿಯಲ್ಲಿ ಉಂಟು, ಬಾಗಿಲು ದೂಡ್ಕೊಂಡು ಒಳಗೆ ಹೋಗಿದ್ದಾವ.
ಅದು ಬಾಗಿಲು ಚಿಲಕವಾಗಿ ವರ್ಷ ಕೆಲವಾಯಿತು ಅಲ್ಲೋ?
ಹೌದು ಹೌದು ಅಪ್ಪಯ್ಯ, ಕೆಲಸ ಕಟ್ಟಿಲ್ಲ, ಅದಕ್ಕೆ ಅವ ದುಡ್ಕೊಂಡು ಒಳಗೆ ಹೋದಪ್ಪಯ್ಯ.
ಗೌಡರ ಹತ್ರ ಕೆಲವು ಸಲ ಹೇಳಿದೆ ನಾನು, ಚಿಲಕವನ್ನು ಸರಿ ಮಾಡಿಸಿಕೊಡಿ, ಚಿಲಕವನ್ನು ಸರಿ ಮಾಡಿಸಿಕೊಡಿ.
ನಾನು ಅವನಿಗೆ ಜೋರು ಮಾಡಿದೆ ಅಪ್ಪಯ್ಯ, ದೇವಸ್ಥಾನದೊಳಗೆ ಬಂದು ಸೂತ್ರ ನೀನು ಕೂತ್ಕೊಂಡಿದ್ದೀಯ ಅಂತ ಹೇಳಿ ಅಪ್ಪನ ಹತ್ರ ಹೇಳುವಾಗ, ನಿನ್ನ ಅಪ್ಪ ಇದೊಂದು ಕುಂಬಳಕಾಯ, ನಿನ್ನ ಅಪ್ಪ ಇದೊಂದು ಕುಂಬಳಕಾಯ, ನಿನ್ನ ಅಪ್ಪ ಏನು ಅಂತ ಓದಿ ಬಂದ ಅಪ್ಪಯ್ಯ.
ಹೌದಾ?
ಹೌದು, ಹೆಸರು ಹೇಳ್ದಪ್ಪಯ್ಯ, ನಿಮ್ದೊಂದು ಕುಂಬಳಕಾಯ ಅಂದ.
ನೀನು ನನ್ನ ಹೆಸರು ಹೇಳಲಿಲ್ಲ.
ನಿಮ್ಮ ಹೆಸರು ಹೇಳ್ದಾದ್ಮೇಲೆ ನಾ ಕೇಳಿ ಜೋರ್ ಬಿಟ್ಟ ನನಗೆ, ಅದಕ್ಕೆ ಮೊದಲು ಮೆಲ್ಲ ತಟ್ಟಿದಷ್ಟೇ.
ಹೌದಾ?
ಹ
ಹಾಗಿದ್ರೆ ಕೇವಲ ಗೊತ್ತಿಲ್ಲದೆ ಬಂದು ಕೂತವ, ಏನೋ ಒಂದು ದುರುದ್ದೇಶ ಇಟ್ಟುಕೊಂಡೇ ಕೂತಿದ್ದಾನೆ ಅಂತ ಆಯ್ತು.
ಅಲ್ಲ ಇರ್ಬೇಕಪ್ಪಯ್ಯ,
ಹೌದಾ? ನಾವು ಬದುಕಿದ್ದಕ್ಕೆ ಅವಕಾಶ ಕೊಡಬಹುದೇನಾ?
ಅಲ್ಲೇ ಕೂತಿದ್ದಾನೆ ಅವ.
ಹೌದಾ? ಹೋಗುವ ಅಲ್ಲಿಗೆ.
ಹೌದು.
ಬೇಡ ಏನಿದು ನಿನ್ನನು, ಬೇಡ ಏನಿದು ನಿಲ್ಲಲು ನೋಡಲ್ಕೆ ಜೋಡಿಲ್ಲ ಜಗದೊಳಿನ್ನು. ಕಾಡಿನಲ್ಲಿರುವ ನೀನು ದೇಗುಲದಿ ಮೋಡಿಯಂ ಕುಳಿತುದೇನು ಬೇಡ ಏನಿದು ನಿನ್ನನ್ನು.
ಯಾರಿಗೆ ನಮಸ್ಕಾರ ಮಾಡುದು? ನಮ್ಮ ಯೋಗ್ಯತೆ ಅಂತ ನಾವು ಒಂದು ಅಕ್ಷರ ಹೇಳಿಕೊಡ್ಬೇಕು ಅಂತ ಇಲ್ಲ, ಒಂದು ಉಪದೇಶ ಮಾಡಬೇಕು ಅಂತ ಇಲ್ಲ.
ಹೌದೌದಪ್ಪಯ್ಯ. ಇಲ್ಲ, ನಿಮ್ಮ ನೋಡಿದ ತಕ್ಷಣ ಬೇರೆಯವರಿಗೆ, ನಿಮ್ಮ ನೋಡಿದ ತಕ್ಷಣ ಬೇರೆಯವರಿಗೆ ಕೈ ಮುಗಿತಾನೆ ನೋಡಿ, ಅದೇ ಇರುದು.
ಗುರುಗ ಗುರುಗಳಂತ ಕೈ ಮುಗಿದಲ್ಲ ಅವನು.
ನಿಮ್ಮ ನೋಡಿದ ತಕ್ಷಣ ಬೇರೆಯವರಿಗೆ ಕೈ ಮುಗಿತಾನಲ್ಲ,
ನನ್ನನ್ನು ನೋಡಿದ ತಕ್ಷಣದಲ್ಲೇ ಬೇರೆಯವರು ಕೈ ಮುಗಿಯುತ್ತಾರಲ್ಲ, ನಾ ಬೇರೆಯವರಿಗೆ ಕೈ ಮುಗಿದದ್ದಲ್ಲ, ನನ್ನನ್ನು ಹೇಳಿದ್ದವ ಗುರುಗಳು.
ಕೈ ಮುಗಿತಾರೆ ನೀವು ಅಲ್ಲ.
ಹೌದೇನು?
ಓ,
ನೀನು ಗುರು ಅಂತ ಕರೆದ ಮಾತ್ರಕ್ಕೆ ನಾನು ಒಪ್ಪಿಕೊಡ್ತೇನೆ ಅಂತ ಅರ್ಥವಾದ.
ನಿಮ್ಮನ್ನಲ್ಲ ಅವರನ್ನ ಹೇಳಿ
ಏನು ಏನು ನೀನು ಕರೆದ ತಕ್ಷಣ ಒಪ್ಪಿಕೊಳ್ಳಿಕ್ಕೆ ಅವರನ್ನು ಇಷ್ಟಂತ ಯಾರನ್ನು ಇವರನ್ನು ಇವರನ್ನು ಯಾರು ಗುರು ಅಂತ ಕರೀಲಿಲ್ವಾ? ಮಂಗ.
ಗುರುಗಳೇ.
ನಿನಗೆ ಈಗಲ ಧೈರ್ಯ ಬಂದದ್ದು, ಆಗ ಕೇಳಬಾರ್ದಿತ್ತು ನನಗೆ.
ಹೌದು, ಈಗ ನನಗೆ ಅಪ್ಪನ ಧೈರ್ಯ ಉಂಟು.
ಆಗ ನಿನಗೆ ಅಪ್ಪ ಇರಲಿಲ್ಲ ಜೀವನ.
ಇಲ್ಲ, ಅಪ್ಪ ಇರ್ಲಿಲ್ಲ.
ಸಿಟ್ಟು ಬಂದ್ರೆ ಉಂಟಲ್ಲ ನನ್ನ. ಹೌದಾ? ಓ, ಏನಾಯ್ತು ನಿನ್ನ ಗುಡಿಸಲು ಅಂತ ಭಾವಿಸಿದ್ಯಾ?
ಹ್ಮ್
ಊರಿಗಿರುವ ಒಂದೇ ಒಂದು ದೇವಸ್ಥಾನ, ಇದರ ಪಾವಿತ್ರ್ಯ ಎಂತದ್ದು?
ಹ್ಮ್
ಇಲ್ಲಿ ಬಂದು ಗರ್ಭಗೃಹದಲ್ಲಿ ಕುಳಿತಿ. ಹೇಳೋರು ಕೇಳೋರು ಯಾರು ಇಲ್ವಾ ನಿನಗೆ?
ಯಾರಿಲ್ಲ ನಿನಗೆ?
ಕಾಡಿನಲ್ಲಿ ಹೋಗಿ ಬೇಟೆಯಾಡಿ ಹಸಿ ಮಾಂಸ ತಿನ್ನಬೇಕಾದ ಜಾತಿಯವ. ದೇವರೇ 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 ದೇವರೇ, ಶಂಭೋ ಶಂಕರ ಶಂಭೋ ಶಂಕರ, ಎಂತದ ಇದು?
ಏನು ಏನಪ್ಪ ಅದು ಒಳ್ಳೆ ತರಕಾರಿ ತುಂಡಿನಾಗ ಉಂಟು.
ನೋಡು ಅಲ್ಲಿ ತಂದಿಟ್ಟದೆಂತದ್ದು ಅಂತ. ಎಂತದ್ದು?
ತರಕಾರಿ
ಹಸಿ ಮಾಂಸ ತಂದಿಟ್ಟಿದ್ದಾನೆ. ಇದರ
ಅದು ಮಾಂಸ ಮಾಂಸ ಅಂತ ನಿಮಗೆ ಗೊತ್ತಪ್ಪಯ್ಯ?
ಅದು ನೋಡುವಾಗಲೇ ಗೊತ್ತಾಗುದಿಲ್ಲ, ಅದರ ಮೇಲೆ ನೊಣ ಕೂತದ್ದು ನೋಡು. ಎಂತದ್ದು?
ಮಾಂಸ ನೊಣ ಕೂತದ್ದೆಲ್ಲ ಮಾಂಸ ತುಂಡ.
ರಕ್ತ ರಕ್ತ ಹರಿತಾ ಉಂಟು ಅದರಲ್ಲಿ. ಎಂತ ತರದ ಮಾಂಸ ತಂದಿರಿಸಿದ್ಯಲ್ಲ, ಹೌದೇನ? ಯಾರ ಕೆಲಸ ಇಲ್ಲಿ ನಿನಗೆ? ಯಾಕೆ ಇಲ್ಲಿಗೆ ಬಂದೆ?
ಸ್ವಾಮಿ ಸ್ವಾಮಿ,
ಭಕ್ತಿಯು ಪರಶಿವನ ಧ್ಯಾನಿಸಿ ಶಕ್ತಿ ಸಾಮರ್ಥ್ಯಗಳು ವ್ಯರ್ಥವು.
ಓ ಬೇಕೇ ಸ್ವಾಮಿ?
ಮುಕ್ತಿದಾಯಕ ಶಿವಗೆ ಭಕ್ತರು ಮಾಲ್ಪ ಪೂಜೆಗಳು ಯುಕ್ತವಾಗಿ ಎಗಿಗುದು ಸರ್ವಕ್ಕೆ ಶಕ್ತನಗ ಮಹದೇವನಡಿಯನು ಯುಕ್ತ ತೋರಿದ ತೆರದಿ ಧ್ಯಾನಿಸಿ ಕೊರತೆ ನಿಮಗೇನು ಭಕ್ತಿಯು ಪರಶಿವನ ಧ್ಯಾನಿಸಿ.
ಏನು ಸ್ವಾಮಿ?
ಏ ಏ
ಮಹಾತ್ಮರೇ, ನಿಮ್ಮನ್ನು ಕಂಡಾಗ ಮಹಾತ್ಮರು ಅನ್ನುವಂತಹ ಭಾವನೆ ಹುಟ್ಟುತ್ತಿದೆ.
ಯಾರು ಹೇಳಿದ್ರು ನಮ್ಮ ಅಪ್ಪಯ್ಯ ಹುತಾತ್ಮರು ಅಂತ? ನಿಮ್ಮನ್ನು ಹುತಾತ್ಮರೇ ಅಂತ ಕರೆದ
ಸ್ವಾಮಿ, ಬೇಡರ ಹುಡುಗನಾದಂತಹ ನನ್ನನ್ನು ದಿನ್ನ ಅಂತ ಎಲ್ಲರೂ ಕರೆಯುತ್ತಾರೆ. ಈ ಶಿವಾಲಯದಲ್ಲಿ ಕುಳಿತು ಆ ದೇವರಿಗೆ ನನಗೆ ಸಿಕ್ಕಿದಂತಹ ಮಾಂಸವನ್ನೇ ಅವರಿಗೆ ನೈವೇದ್ಯದ ರೂಪದಲ್ಲಿ ನಾನು ಅರ್ಪಿಸುತ್ತಿದ್ದೇನೆ. ನನಗೆ ಎಣಿಸಿದ ಹಾಗೆ ನಾನು ಅವರನ್ನು ಪೂಜೆ ಮಾಡ್ತಾ ಇದ್ದೇನೆ. ಆದರೆ ಬಂದ ನೀವು ಹೇಳ್ತೀರಿ, ನೀನು ಪೂಜೆ ಮಾಡಬಾರ್ದು, ಅಪವಿತ್ರ ಅಂತ. ನಮ್ಮ ಗುರುಗಳಿದ್ದಾರಲ್ಲ ಇವರು, ನನಗೂ ಮೊದಲು ದೇವರು ಎಂಬುದಾಗಿ ಇದ್ದಾರೆ ಅನ್ನುವುದೇ ಗೊತ್ತಿರಲಿಲ್ಲ ನಮಗೆ. ಆದರೆ ಗುರುಗಳು ನಮಗೆ ಉಪದೇಶ ಮಾಡಿದ್ದು, ಈ ಲೋಕದಲ್ಲಿ ದೇವರು ಎಂಬುವರಿದ್ದಾರೆ, ಅವರನ್ನು ಭಕ್ತಿ ಭಾವದಿಂದ ನಾವು ಪೂಜೆ ಮಾಡಬೇಕು. ದೇವರನ್ನು ಇಂಥವರೇ ಪೂಜೆ ಮಾಡಬೇಕು ಅಂತ ಇಲ್ಲ. ಬ್ರಾಹ್ಮಣನಾಗ್ಲಿ, ಕ್ಷತ್ರಿಯನಾಗ್ಲಿ, ವೈಶ್ಯನಾಗ್ಲಿ, ಶೂದ್ರನಾಗ್ಲಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅಂಥವರಿಗೆ ದೇವರು ಒಲಿಯುತ್ತಾರೆ. ಈ ಜಾತಿ ಅನ್ನೋದು ದೇವರು ಮಾಡಿದ್ದಲ್ಲ, ನಾವೇ ಮಾಡಿದ್ದು ಎಂಬುದನ್ನು ಗುರುಗಳೇ ಹೇಳಿದ್ದಾರೆ. ಈ ಜಾತಿ ಅನ್ನುವುದು ಇರುವುದೇ ದೇಹಕ್ಕೆ ಹೊರತು ಆತ್ಮಕ್ಕಲ್ಲ. ನಮ್ಮ ಆತ್ಮದಲ್ಲಿ ಪರಮಾತ್ಮನಿದ್ದಾನೆ ಎಂಬ ಹಾಗೆ ಗುರುಗಳು ಹೇಳಿದ್ದು ಮಾತ್ರ ಅಲ್ಲ, ಮತ್ತೊಂದು ಕಥೆ ಹೇಳಿದ್ದಾರೆ. ಮೊದಲೊಂದು ಎಂಥದೋ ಪುರಾಣ ಕಾಲದಲ್ಲಿ ಯಾರು ಶ್ರೀರಾಮ ಸೀತಾರಾಮ ಅಂತ ಒಬ್ಬ ಇದ್ದನಂತೆ. ಅವ
ಯಾರವ ನಿನ್ನ ಸೀತಾರಾಮ?
ಲೌಕಿಕ ವೀರ.
ಅವರೇ ಹೇಳಿಕೊಟ್ಟದ್ದು ನಮಗೆ. ಆ ಶ್ರೀರಾಮ ಒಬ್ಬ ಅಂಬಿಗನಾದಂತಹ ಗುಹನಿಗೆ ಒಲಿದಾನಂತೆ. ಆಮೇಲೆ ಯಾರಪ್ಪ ಒಬ್ಬ ಬೇಡತಿಯಾದಂತಹ ಶಬರಿಗೆ ಮೋಕ್ಷ ಕೊಟ್ಟಿದ್ದಾನಂತೆ. ಆಮೇಲೆ ಪಕ್ಷಿಯಾದಂತಹ ಜಟಾಯುವಿಗೆ ಮೋಕ್ಷ ಕೊಟ್ಟಿದ್ದಾನಂತೆ. ಮತ್ತೆ ಕೋತಿಯಾದಂತಹ ಹನುಮಂತನಿಗೂ ಕೂಡ ಅವ ಅಭಯ ಕೊಟ್ಟಿದ್ದಾನಂತೆ. ಹಾಗಿರುವಾಗ ದೇವರಿಗೆ ಜಾತಿ ಇಲ್ಲ, ಯಾರಿಗೂ ಕೂಡ ಕೂಡ ಪೂಜೆ ಮಾಡಿದರೆ ಅವರಿಗೆ ಒಲಿತಾನೆ ಎಂಬುದಾಗಿ ಗುರುಗಳು ಹೇಳಿಕೊಟ್ಟದ್ದು. ಹಾಗಿರುವಾಗ ಕಾಡಕಿರಾತನಾದಂತಹ ನಾನು ಭಕ್ತಿಯಿಂದ ಗುರುಗಳು ಹೇಳಿದ ಹಾಗೆ ಪೂಜೆ ಮಾಡಿದರೆ ನಿಮಗೆ ಏನು ಸ್ವಾಮಿ ಕೊರತೆ?
ಅವ ಒಬ್ಬ ಹೇಳಲಿಕ್ಕೆ, ನೀನೊಬ್ಬ ಕೇಳಲಿಕ್ಕೆ. ಉಪದೇಶ
ಕೇಳೀಗ ದೇವರ ಪೂಜೆ ಬಂದೇ ದಿಣ್ಣ ಕೇಳೀಗ ದೇವರ ಪೂಜೆ ಬಂದೇ ಇನ್ನಿತರ ಕಾರ್ಯ ನಿಷಿದ್ಧ ನಿಮಗೆಂದೇ ಉನ್ನತ ಮಹಿಮೆಯ ಪರಮೇಷ್ಠಿಗಿಂದೆ ತನ್ನದ ಶಾಸ್ತ್ರವನ್ನು ಅರಿದ ನಮಗೆಂದೇ ದಿನ್ನ ಕೇಳೀಗ.
ಹೇಳುವವನಿಗೂ ಗೊತ್ತಿಲ್ಲ, ಎಷ್ಟನ್ನು ಕೇಳಬೇಕು ಅನ್ನುವಂತಹ ಅರಿವು ನಿನಗೂ ಇಲ್ಲ.
ಅಯ್ಯೋ, ನಮ್ಮ ಗುರುಗಳಿಗೆಲ್ಲ ಗೊತ್ತುಂಟು.
ಅಡಿಗಡಿಗೆ ಅಡಿಗಡಿಗೆ ಎನ್ನನ್ನು ಗುರುವೆಂದು ಕರೆಯದಿರು ಮೂರ್ಖನೇ.
ನೀವೇ ಗುರುಗಳು. ನಾನು
ನನ್ನ ಮುಖದಲ್ಲಿ ಅಂತ ವರ್ಕರ್ಸ್ ಉಂಟಪ್ಪ. ಯಾವ
ಸುಮ್ಮನೆ ಊರಿನಲ್ಲಿ ಮಾತಿಲ್ಲ ಮೂರ್ಖ ಗುರುವಿಗೆ.
ಸ್ಪಷ್ಟವಾಗಿ ಇನ್ನೊಮ್ಮೆ ಹೇಳದಿರಿ ಅಪ್ಪ.
ಈಗ ಉಪದೇಶ ಮಾಡುವಲ್ಲಿಗೆ ಮುಟ್ಟಿದ್ದೆ ಅಲ್ವ ನೀನು? ಅವನನ್ನು ನೀನು ಅವನಿಗೆ ಹೇಳಿದ್ದು ಪೂಜೆ ಮಾಡಿದ್ದು.
ಅಪ್ಪಯ್ಯ, ಅವಾಗ ನನಗೆ ತೆಂಗಿನ ಕಟ್ಕೊಂಡು ಮಂಡಿಗೆ ಹೊಡಿತೀನಿ ಅಂತ ಹೇಳಿದ. ಪ್ರಾಣ ಉಳಿಸ್ಕೊಳ್ಳಿಕ್ಕೆ ಬೇಕಾಗಿ ಮಂತ್ರ ಹೇಳು ಅಂತ ಹೇಳಿದ್ರೆ ಹೇಳಿಕೊಟ್ಟದ್ದು ಬಿಟ್ಟರೆ ಬೇರೆ ಏನಪ್ಪಯ್ಯ. ಒಂದು ವೇಳೆ ನಾನು ಸತ್ತೋದ್ರೆ ನಿಮ್ಗೆ ಪಿಂಡ ಬಿಡ್ಲಿಕ್ಕೆ ಜನ ಯಾರಪ್ಪಯ್ಯ? ಅದಕ್ಕೆ ಬೇಕಾಗಿ ಪರಮ ಪವಿತ್ರವಾದಂತಹ ಮಂತ್ರವನ್ನು ನಿಮ್ಮ ಪ್ರಾಣ ನನ್ನ ಪ್ರಾಣ ಉಳಿಸಲಿಕ್ಕೆ ಬೇಕಾಗಿ ಅದನ್ನು.
ಅದೇ ನಾನು ಆಲೋಚನೆ ಮಾಡುವುದು. ನಿನ್ನನ್ನು ಪೂಜೆ ಮಾಡಬೇಕಿದ್ರೆ ನಿನ್ನ ಕುತ್ತಿಗೆಗೆ ಹಗ್ಗ ಕಟ್ಟಿ ನಾನು ಬಾವಿಗೆ ಇಳಿಸಿ ಹಾಕಬೇಕು. ಮತ್ತೆ ನೀನು ಅವನಿಗೆ ಪೂಜೆ ಮಾಡ್ಲಿಕ್ಕೆ ಹೇಳ್ತೀಯ. ಯಾಕೆ ಇವ ಹೇಳಿದ? ಅವನ ಮಾತಿನಲ್ಲಿ ವಿಶ್ವಾಸ ಮೂಡಲಿಲ್ಲ ನನಗೆ. ಆದ್ರೆ ಈಗ ಅರ್ಥ ಆಯ್ತು. ಸರಿ, ನನ್ನ ಮಗ ಹುಟ್ಟಿದ್ದಕ್ಕೆ ಸಾಕು. ಆಪತ್ತಿನ ಕಾಲದಲ್ಲಿ ಪ್ರಾಣ ಉಳಿಸಿಕೊಳ್ಳುವುದು, ಅದಕ್ಕೆ ಬೇಕಾಗಿ ಅಲ್ಲದೇ ಇದ್ದದ್ದನ್ನಾದ್ರೂ ಮಾಡಬೇಕಾಗ್ತದೆ ಒಂದೊಂದು ಸಲ.
ಓ ಹೌದಪ್ಪಯ್ಯ, ಹೌದು.
ಹಾಗಾದ್ರೆ ದಿನ ಅದನ್ನು ಮಾಡಬೇಕು ಅಂತ ಅರ್ಥ ಅಲ್ಲ.
ಇಲ್ಲಪ್ಪಯ್ಯ, ಇಲ್ಲಪ್ಪಯ್ಯ, ಇಲ್ಲ. ಇದು ಒಂದ್ಸಲ ಮಾತ್ರ ಅಪ್ಪನನ್ನು ಕೊಲ್ತೇನೆ ಅಂತ ಹೇಳಿ.
ಪುರಾಣ ಪುರುಷನಾದಂತಹ ರಾಮನಿಗಾದರೂ ಒಂದು ಅನುಮಾನ ಬಂದದ್ದು, ಹೆಣ್ಣನ್ನು ಕೊಲ್ಲಬಹುದಾ?
ಹೌದು. ಇಲ್ಲ.
ಗುರುಗಳಲ್ಲಿ ಕೇಳಿದ್ರಂತೆ ಹೆಣ್ಣನ್ನು ಕೊಲ್ಲಬಹುದಾ?
ಏನಂದ?
ಆ ಕಾಲಕ್ಕೆ ಹೇಳಿದ್ರಂತೆ ವಿಶ್ವಾಮಿತ್ರರು, ಮಾಡಬಹುದಾದದ್ದು ಮಾಡಬಾರದೇ ಇದ್ದದ್ದು, ಅನಿವಾರ್ಯವಾದ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ.
ಏನಂತ? ಹಾ,
ಪಾಪವೇ ಬಂತು, ಮತ್ತೆ ಪ್ರಾಯಶ್ಚಿತ್ತ ಮಾಡಿಕೊಂಡ್ರೆ
ಈ ಪ್ರಸಂಗದಲ್ಲಿ ವಿಶ್ವಾಮಿತ್ರ ಉಂಟೆ?
ಹೇಳಿದ್ದು ನಾನು ನೆನಪ. ಯಾವುದಕ್ಕಾದ್ರೂ ನಮಗೊಂದು ಆಧಾರ ಬೇಕು ಅಷ್ಟೇ, ಬೇರೆ ಎಂಥದ್ದು ಅಲ್ಲ.
ವಿಶ್ವಾಮಿತ್ರನಿಗೂ ಒಂದು ಆಧಾರ ಬೇಕಂತೆ.
ಈಗ ನೀನು ಉಪದೇಶ ಮಾಡಿದ್ಯಾಗ ನಿನ್ನ ಪ್ರಾಣ ಉಳಿಸಿಕೊಳ್ಳು, ಇಲ್ಲಂದ್ರೆ ಪ್ರಾಣವೇ ಹೋಗುತ್ತೆ ಅಲ್ವ?
ಹೌದು.
ಒಳ್ಳೆಯದು, ಶರೀರ ಮಾಧ್ಯಮ ಖಲು ಧರ್ಮ.
ವಿಶ್ವಾಮಿತ್ರ ಜೋರಿದ್ರ
ದೇವರನ್ನು ಪೂಜೆ ಮಾಡಿದ್ರೆ
ದೇವರು ಬೇಕಾದನ್ನು ಕೊಡ್ತಾರೆ.
ಅಯ್ಯ,
ಅದನ್ನು ಕೊಟ್ಟದ್ದು ದೇವರು ಮಾಂಸ.
ನೀನು ದೇವರಿಗೆ ಕೈ ಮುಗಿಯುವುದಕ್ಕೆ ನಮ್ಮದು ಆಕ್ಷೇಪ ಇಲ್ಲ.
ಹ್ಮ್,
ಆದ್ರೂ ನೀನು ಕೈ ಮುಗಿಬೇಕಾದ ವಿಧಾನ ಏನು ಅನ್ನುವುದೇ ಪ್ರಧಾನ ಆಗಿರುವುದು.
ಅದು ಗುರುಗಳು ಹೇಳಿಕೊಟ್ಟದ್ದು.
ಏ, ಅವನಿಗೇನು ಗೊತ್ತು? ಅದು ಅರ್ಧ ಹುರಿದ ಬೀಜ
ಹೌದಾ? ಹೌದಾ ಗುರುಗಳೇ,
ಎಂತದ್ದು?
ಬೇಗ ಬೇಗ ಪುಡಿ ಆಗುದಿಲ್ಲ.
ನೀವು ಹೇಳಿದ್ದು ಹೌದಾ?
ಆಗಲ್ಲ. ಅರ್ಧ ಹುರಿದ ಬೀಜ ಅಂದ್ರೆ ಏನು? ಆ ಕಡೆಗೆ ಮೊಳಕೆಗೂ ಆಗುವುದಿಲ್ಲ, ಈ ಕಡೆಗೆ ತಿನ್ಲಿಕ್ಕೂ ಬರುದಿಲ್ಲ ಅಂತದ್ದು.
ಹಾ ಹಾ.
ಅವ ಏನು ತಿಳಿಯದೆ ಹೇಳಿದ, ಆದ್ರೆ ತಿಳಿದ ನಾನು ಹೇಳುವುದನ್ನು ನೀನು ಕೇಳಿದೆ, ಅವನ ಅಪ್ಪನ.
ಹ್ಮ್, ಏನು ಸ್ವಾಮಿ? ಹೌದಾ?
ಹಾಗಾಗಿ ಉಪದೇಶಿಸುವಂತಹ ಹಕ್ಕು ನನಗೂ ಉಂಟು.
ಹ್ಮ್,
ಈ ಪ್ರಪಂಚದಲ್ಲಿ ನಾಲ್ಕು ವರ್ಣಗಳು ದೇವನಿಂದಲೇ ಸೃಷ್ಟವಾದವು.
ಹಾ ಹಾ
ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು, ಶೂದ್ರರು.
ಹಾ ಮತ್ತೆ ಅವರು ಹೇಳಿದ್ರಲ್ಲ.
ಅಲ್ವ? ಯಾರು ಮೇಲಲ್ಲ, ಯಾರು ಕೀಳಲ್ಲ, ಸರಿ ಅವ ಹೇಳಿದ್ದು.
ಹಾ ಹಾ
ಆದರೆ ಒಬ್ಬೊಬ್ಬರು ಮಾಡಬೇಕಾದಂತಹ ಕರ್ತವ್ಯವೇ ಆರಾಧನೆ. ಈ ನಿರ್ಣಯದಿಂದಲೇ ಈ ಪ್ರಪಂಚದಲ್ಲಿ ಬದುಕಬೇಕಾದದ್ದು. ಬ್ರಾಹ್ಮಣನಾದವ ದೇವಸ್ಥಾನದಲ್ಲಿ ಆಗಮಶಾಸ್ತ್ರಕ್ಕನುಗುಣವಾಗಿ ಅರ್ಚನೆಯನ್ನು ಮಾಡುವುದಕ್ಕಿದ್ದವ.
ಹಾ
ಆಗಮಶಾಸ್ತ್ರ ಏನ್ ಹೇಳ್ತದೆ ವೇದ, ಅದಕ್ಕನುಗುಣವಾಗಿ ಪೂಜೆಯನ್ನು ಮಾಡಬೇಕು. ಒಬ್ಬ ಕ್ಷತ್ರಿಯನಾದವ ಮಿಕ್ಕುಳಿದವರನ್ನು ಸಂರಕ್ಷಿಸುವುದಕ್ಕಾಗಿ ಮುಂದಾಗಬೇಕು. ದೇಶದ ಸಂಪತ್ತು ವೃದ್ಧಿಗೆ ಬೇಕಾಗಿ. ವೈಶ್ಯನಾದವ ಕೃಷಿಯೋ ವಾಣಿಜ್ಯವೋ ವ್ಯಾಪಾರವೋ ಇದರಲ್ಲಿ ದೇಶದ ಸಂಪತ್ತನ್ನು ವೃದ್ಧಿ ಮಾಡಬೇಕು. ಮಿಕ್ಕುಳಿದವರಿಗೆ ಬೇಕಾದಂತೆ ಅನುಕೂಲರಾಗಿ ಸೇವೆಯನ್ನು ಎಸಗುವುದರ ಮೂಲಕವಾಗಿ ಮತ್ತೋರ್ವನು ತನ್ನ ಜೀವನದ ಧನ್ಯತೆಯನ್ನು ಹೊಂದುವುದಕ್ಕೆ ಮುಂದಾಗಬೇಕು. ಯಾವುದು ಮೇಲೂ ಅಲ್ಲ, ಯಾವುದು ಕೀಳೂ ಅಲ್ಲ. ಒಂದು ದೇಹದಲ್ಲಿ ತಲೆಯಿಂದ ಕಾಲ ಬೆರಳಿನ ತನಕ ಎಲ್ಲವೂ ಪ್ರಧಾನವಾದದ್ದೇ, ಯಾವುದು ಬೇಡದೇ ಇದ್ದದ್ದಲ್ಲ ಪ್ರಪಂಚದಲ್ಲಿ. ಆದರೆ ಯಾವ ಕಾರಣಕ್ಕೂ ಒಂದೇ ದೇಹದಲ್ಲೂ ಕಾಲಿಗೆ ಹಾಕುವುದನ್ನು ತಲೆಗೆ ಹಾಕ್ಲಿಕ್ಕೆ ಆಗುವುದಿಲ್ಲ. ತಲೆಗೆ ಕಿರೀಟವೇ ಇಡಬೇಕು, ಕಾಲಿಗೆ ಕಾಲಿಗೆ ಹಾಕುವುದನ್ನೇ ಹಾಕಬೇಕು. ಹೀಗೆ ಲೋಕದ ನಿಯಮ ಉಂಟು, ಅದನ್ನು ಮೀರಿ ವ್ಯವಹರಿಸಲಿಕ್ಕೆ ಆಗುವುದಿಲ್ಲ.
ಮತ್ತೆ ನೀವು ಮೊನ್ನೆ ಹೇಳಿದ್ದೀರಿ, ಮೊನ್ನೆ ನೀವು ಹರಿಕತೆ ಮಾಡುವಾಗ ಹೇಳಿದಿರಿ, ಆ ಜಾತಿ ಈ ಜಾತಿ ಎನಬೇಡವೋ ಹುಚ್ಚಪ್ಪ ಗಳಿರ, ಜಾತಿ ಹೀನನ ಮನೆಯ ಜ್ಯೋತಿ ತಾಸೀನವೇ ಹೀನವೇ.
ಯಾ ಏನು ಹೌದು, ಹೇ ಹೀನವೇ. ನಾನು ಹೇಳಿದ ವಾಕ್ಯವೇ ನಿನಗೆ ಅರ್ಥ ಆಗಲಿಲ್ಲ.
ಹ
ಏನು, ಜಾತಿ ಜಾತಿ ಅಂತ ಹೊಡೆದಾಡುವಂತಹ ಒಂದು ಉದ್ದೇಶಕ್ಕೆ ಮುಂದಾಗಬೇಡಿ.
ಹ
ಆಯಾಯ ಜಾತಿಗಳಿಗೂ ಅದರದ್ದೇ ಆದಂತಹ ಮಹತ್ವ ಇದೆ, ಅದರದ್ದೇ ಆದಂತಹ ಕರ್ತವ್ಯವಿದೆ. ಆ ಕರ್ತವ್ಯವನ್ನೇ ಆಚರಿಸುತ್ತಾ ಮುಂದುವರಿದರೆ ಅದೇ ಆರಾಧನೆಯಾಗುತ್ತದೆ.
ಆಯ್ತು.
ಎಲ್ಲರೂ ಗಂಟಾಮಣಿ ಬಾರಿಸಿ ಆರತಿಯತ್ಯ ಪೂಜೆ ಮಾಡಬೇಕು ಅಂತಿಲ್ಲ. ಅವರವರ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿದರೆ ಅದು ಭಗವಂತನ ಆರಾಧನೆಯೇ ಆಗುತ್ತದೆ. ಯಾಕೆಂದ್ರೆ ಈ ಪ್ರಪಂಚ ಸಕಲವೂ ಭಗವಂತನಿಂದಲೇ ಸೃಷ್ಟವಾದದ್ದು. ಇಲ್ಲಿ ಮಾಡುವ ಪ್ರತಿಯೊಂದು ವ್ಯವಹಾರವು ಭಗವಂತನ ಆರಾಧನೆ. ಈ ಸಮರ್ಪಣಾ ಭಾವದಿಂದ ಮುಂದಾದೆವು ಅಂತಾದರೆ ಮಾಡಬೇಕಾದದ್ದಿಲ್ಲ. ನೀನು ದೇವರಿಗೆ ಕೈ ಮುಗಿಬಾರ್ದು ಅಂತ ಅರ್ಥ ಅಲ್ಲ. ಈಗ ನಾವು ನೈವೇದ್ಯ ಕೊಡ್ತೇವೆ.
ಹಾ ಮಾಂಸ.
ಈಗ ನೀನೇನು ಮಾಡಿದಿ? ಏನು ಮಾಡಿದ್ಯಪ್ಪ ಹುಚ್ಚು ಕೆಲಸ. ನಿಜವಾಗಿ ಆಗಮಶಾಸ್ತ್ರದ ಮೂಲಕವಾಗಿ ಆರಾಧನೆ ಕೈಗೊಳ್ಳಬೇಕಾದಂತಹ ತಾಣದಲ್ಲಿ ನೀನು ಬಲಿ ತಂದಿಟ್ಟಿದ್ದಿ.
ಹಾ ಹಾ
ನೀನು ದೇವರನ್ನು ನಂಬಿ ನಿನ್ನ ನೈವೇದ್ಯ ಅಂತ ನೀನು ತಿನ್ನುವುದನ್ನೇ ಒಪ್ಪಿಸು. ಆದರೆ ದೇವಸ್ಥಾನದ ಒಳಗಲ್ಲ, ಎಲ್ಲೋ ಕಾಡಿನ ಮಧ್ಯದಲ್ಲಿ ಒಂದು ಕಲ್ಲಿನ ಮುಂಭಾಗದಲ್ಲಿ ಅದನ್ನೇ ನಿನ್ನ ದೇವರು ಅಂತ ಭಾವಿಸಿ, ಅಥವಾ ನಿನ್ನ ಗುಡಿಸಲಿನಲ್ಲಿ ನೀನೊಪ್ಪುವಂತಹ ದೇವರಿಗೆ ನಿನ್ನ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಆಮೇಲೆ ಅದನ್ನು ಪ್ರಸಾದ ಅಂತ ಸ್ವೀಕಾರ ಮಾಡು. ಆಕ್ಷೇಪ ಅಲ್ಲ. ಪೂರ್ಣ ದೇವಾಲಯದಲ್ಲಿ ಮಾಡಬೇಕಾದ್ರೆ ಮರ್ಯಾದೆಯಿಂದ ಇಲ್ಲಿಂದ ಹೋದ್ರೆ ಸರಿ, ಅಲ್ಲದೆ ಹೋದ್ರೆ ಆ ಓ
ಸ್ವಾಮಿ, ನೀವು ದೊಡ್ಡವರು ಅಂತ ನಾನು ಇಲ್ಲಿಯವರೆಗೆ ತಗ್ಗಿ ಬಗ್ಗಿ ಮಾತಾಡಿದ್ದು.
ಹ್ಮ್
ಈ ದಿನ್ನನಿಗೆ ಏನಿದ್ರು ಗುರುಗಳು ಅವರು ಅವರು ಹೇಳಿದ್ದನ್ನು ಕೇಳಿಯೇನೆ ಹೊರತು ಮತ್ತೆ ನಿಮ್ಮದನ್ನೆಲ್ಲ ಕೇಳಲಿಕ್ಕಿದ್ದವನಲ್ಲ. ಎಂತ ಎಲ್ಲಿಗೆ ಹೋಗುದು?
ಕಿಡಿಗೆ ತರುತ್ತ ವ್ಯಾಧನು ಕಿಡಿಗೆ ತರುತ್ತ ವ್ಯಾಧನು ಕನಲುತ ಮತ್ತೆಂದನು ವ್ಯಾಧನು.
ಸ್ವಾಮಿ, ದೇವರಲ್ಲಿ ನಾನು ಕೇಳಿದ್ದೇನೆ, ನನಗೆ ಮೃಗಬೇಟೆಯನ್ನು ಅರ್ಪಿಸು, ನನಗೆ ಕೊಡು. ನಾನು ಒಂದು ವೇಳೆ ಕರುಣಿಸಿದ್ದೆ ಹೌದು ಅಂತಾದ್ರೆ ನೀನು ಕೊಟ್ಟದ್ರಲ್ಲಿ ಅರ್ಧ ನನಗೆ ಕೊಡ್ತೇನೆ. ಹಾಗೆ ಪ್ರಾರ್ಥನೆ ಮಾಡಿದಾಗ ನನಗೆ ಬೇಟೆ ಸಿಕ್ಕಿದ್ದು, ನನಗೆ ಸಿಕ್ಕಿದ್ರಲ್ಲಿ ಅವರಲ್ಲಿ ಅವ ದೇವರಿಗೆ ಅರ್ಥವನ್ನು ಕೊಟ್ಟಿದ್ದೇನೆ. ಇದೆಲ್ಲ ಹೇಳಿಕೊಟ್ಟದ್ದು ಗುರುಗಳು. ಅವರು ಹೇಳಿದ ಹಾಗೆ ಕೇಳ್ತೇನೆ ಹೊರತು ಮತ್ತೆ ಮೂರನೆಯ ಬಂದು ಹೋಗು, ಅಲ್ಲಿ ಹೋಗು, ಇಲ್ಲಿ ಹೋಗು ಅಂತ ಹೇಳಿದ್ರೆ ಕೇಳುವವನಲ್ಲ.
ಇಲ್ಲ ಮುಸುಡಿಗೆ ಮಾತಾಡ್ತಾನಲ್ಲ ಏನ ಇದು ಊರಿನ ದೇವಸ್ಥಾನ, ನಿನ್ನ ಮನೆ ಅಂಗಳದ ಗುಡಿ ಅಂತ ಭಾವಿಸಿದ್ಯಾ?
ಮಾತಾಡಿದ್ರೆ ಮತ್ತೆಂತದು? ಮತ್ತೆ ನೀವೇನು ಜೋರು ಮಾಡುದು? ಇಲ್ಲ, ಯಾವುದೇ ನನಗೆ ಗುರು ಹೌದು,
ಇಲ್ಲಿ ಅರ್ಚಕ ನಾನಲ್ವ? ನನ್ನ ಹತ್ರ ಕೇಳಿದ್ರೆ ನಿನ್ ಗರ್ಭಗುಡಿ ಒಳಗೆ ಬಂದದ್ದು ಮಾತ್ರ ಅಲ್ಲ, ಬ್ಯಾಡ್ದಿದ್ದನ್ನೆಲ್ಲ ಮಾಡು.
ನೀವು ನೀವು ಅರ್ಚಕರಾಗಿರಿ ಯಾರೇ ಆಗಿರಿ, ನಮಗೆ ಗುರುಗಳು ಹೇಳಿದಾಗ ಅವರು ಹೇಳಿದಾಗ ಕೇಳ್ತೇನೆ.
ಗುರು ಗುರು ಶಿಷ್ಯ ಇಬ್ಬರಿಗೂ ಬಾಧಿಸ್ತಾನೀಗ.
ಗುರುಗಳೇ, ನೀವೇ ನೀವೇ ಎಂತದ್ದು ಮಾಡ್ಬೇಕು? ಅವ ಜೋರು ಮಾಡ್ತಾರೆ ನನ್ನನ್ನು.
ಹೊಡೆದು ಬಿಟ್ಟೇನು.
ನೀವು ನೀವೇ ನೀವೇ ಏನ್ ಮಾಡ್ಬೇಕು? ಅವ ಅವರು ಹೇಳಿದ್ರೆ ಹೋಗೋದಿಲ್ಲ ನಾನು.
ಹೋಗು ಮಾರ್ರೆ, ನನ್ನ ಹೋಗು ಮಾರ್ರೆ, ನನ್ನ ಮರ್ಯಾದೆಯ ಪ್ರಶ್ನೆ, ಹೋಗು ಮಾರ್ರೆ,
ಅವರು ಗುರುಗಳೇ, ನೀವು ಅಷ್ಟು ತಗ್ಗಿ ಬಗ್ಗಿ ಮಾತಾಡುದು ಯಾಕೆ?
ಹೋಗು ಮನೆ.
ನೀವು ಹೇಳಿದ್ರೆ ನಾನು ಹೋಗ್ತೇನೆ.
ನನಗೆ ಮನೆಗೆ ಹೋಗ್ಬೇಕು, ಅಲ್ಲಿ ಹೋದ್ಮೇಲೆ ಚೊರೆ ಅಂಡೆ ಇವ್ರು ನನ್ನ ಬಾಯಿ ಬಂದಾಗ ಬೈತಾರೆ ಅವರು.
ಹೌದಾ?
ಇಲ್ಲಿ ಹೋಗ್ಬೇಕು, ಹೋಗಿ ಹೋಗು ಮಾರ್ರೆ, ಆಚೆ ಹೋಗು.
ನಾನು ಎಲ್ಲಿರ್ಬೇಕು ಈಗ? ಇಲ್ಲಿರಬಾರ್ದಾ? ಹೋ, ಆಚೆ ಹೋಗಿ ಪೂಜೆ ಮಾಡ್ಬೇಕಾ?
ಆಯ್ತು ಆಯ್ತು, ಹೋಗು.
ಸರಿ, ನೀವು ಹೇಳಿದಾಗೆ ಕೇಳ್ತೇನೆ. ಮತ್ತೆ ಇವರು ಹೇಳಿದಾಗೆ ಕೇಳಲಿಕ್ಕಿದ್ದವರಲ್ಲ ನಾನು. ಅಲ್ಲಿ ಹೋಗ್ತೇನೆ ನಾನು.
ಆಯ್ತು, ಹೋಗು.
ಜೋರು ಮಾಡು ಮಾಡುದು ಬೇಡ ಅಂತ ಹೇಳಿದ್ರು.
ಆಯ್ತು.